ನವರಾತ್ರಿಗಳು ಯಾವಾಗಿಂದ ಸ್ವಾಮಿಗಳೇ ಸ್ಟಾರ್ಟು?
ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯತ್ರಾಗಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಕೋಲಾರ ನಗರ ದೇವತೆ ಹಾಗೂ ಶಕ್ತಿ ದೇವತೆ ಆಗಿರುವಂತಹ ಶ್ರೀ ಕೋಲಾರಮ್ಮನವರಿಗೆ ಶರನ್ನವರಾತ್ರಿ ಪ್ರಯುಕ್ತ ಇಪ್ಪತ್ತ ಎರಡು ಸೋಮವಾರದಿಂದ ಅಮ್ಮನವರಿಗೆ ಶರನ್ನವರಾತ್ರಿ ಪ್ರಯುಕ್ತ ವಿಶೇಷವಾಗಿ ಅಮ್ಮನವರಿಗೆ ಒಂದೊಂದು ರೀತಿಯ ಒಂದೊಂದು ಅಲಂಕಾರಗಳಿರುತ್ತೆ. ಅಮ್ಮನವರಿಗೆ ಮೊದಲನೇದಾಗಿ ಅಮ್ಮನವರಿಗೆ ಸೋಮವಾರದಿಂದ ಪಾರ್ವತಿ ಅಲಂಕಾರ, ರಾಜರಾಜೇಶ್ವರಿ, ಅಂಬಾಭವಾನಿ, ಗಾಯತ್ರಿ ದೇವಿ ಮತ್ತು ಭದ್ರಕಾಳಿ, ಆ, ಸರಸ್ವತಿ ದೇವಿ ಮತ್ತು ಮಹಾಲಕ್ಷ್ಮಿ, ಬಾಲಾ ತ್ರಿಪುರ ಸುಂದರಿ, ದುರ್ಗಾದೇವಿ, ಮಹಿಷಾಸುರ ಮರ್ದಿನಿ ಮತ್ತು ಒಂದೊಂದು ರೀತಿ ಅನ್ನಪೂರ್ಣೇಶ್ವರಿ, ಹಿಂಗೆ ಹನ್ನೊಂದು ದಿವಸ ಅಮ್ಮನವರಿಗೆ ವಿಶೇಷವಾಗಿ ಒಂದೊಂದು ಅಲಂಕಾರ ಇರುತ್ತೆ. ಮತ್ತು ಈ ವರ್ಷ ಏನು ವಿ- ವಿಶೇಷತೆ ಎಂದರೆ, ಯಾವತ್ತು ಹತ್ತು ದಿವಸ ಬರ್ತಾ ಇತ್ತು ವಿಜಯದಶಮಿ, ಈ ವರ್ಷ ಆ ಅಮ್ಮನವರಿಗೆ ಹನ್ನೊಂದು ದಿವಸ ವಿಶೇಷವಾಗಿ ಎರಡು ದಿವಸ ಚೌತಿ ಆ, ತಿಥಿ ಬಂದಿರೋದ್ರಿಂದ ಎರಡು ಒಂದು ದಿವಸ ಅಧಿಕವಾಗಿ ಅಮ್ಮನವರಿಗೆ ನವರಾತ್ರಿ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಈ ಭಕ್ತಾದಿಗಳು ಆ ಹತ್ತು ಹನ್ನೊಂದು ದಿವಸ ಬಂದು ಆ ತಾಯಿ ದರ್ಶನ ಪಡೆದರೆ ಅವರ ಸಕಲ ಇಷ್ಟಾರ್ಥಗಳೆಲ್ಲ ಆ ತಾಯಿ ನೆರವೇರಿಸ್ತಾಳೆ. ಮತ್ತು ಒಂದೊಂದು ರೀತಿಯ ಒಂದೊಂದು ಅಲಂಕಾರ ಅಮ್ಮನವರಿಗೆ ದರ್ಶನ ಕೊಡ್ತಾಳೆ ಅಮ್ಮನವರು. ಆ ಬಂದು ತಾಯಿಯ ಕೃಪೆ, ಆ ಮ- ತಾಯಿಯ ದರ್ಶನ ಪಡೆದ್ರೆ ಅವರ ಸಕಲ ಇಷ್ಟಾರ್ಥಗಳು ತಾಯಿ ನೆರವೇರಿಸ್ತಾಳೆ ಅಮ್ಮನವರು.
ಸ್ವಾಮಿಗಳೇ, ಅಮಾವಾಸ್ಯೆ ಬರ್ತಿದೆಯಲ್ವಾ ಸ್ವಾಮಿಗಳೇ, ಅವತ್ತೇನಾದರೂ ವಿಶೇಷ ಇದೆಯಾ ಸ್ವಾಮಿಗಳೇ?
ಅಮ್ಮನವರು ಮಾಮೂಲಿ ಅಮಾವಾಸ್ಯೆ ದಿವಸ ಇಲ್ಲಿ ವಿಶೇಷವಾಗಿ ಕಾಳಭೈರವೇಶ್ವರ ಸ್ವಾಮಿ ಅವರಿಗೆ ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಅಮ್ಮನೋ ಕಾಳಭೈರವೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಇರುತ್ತೆ. ಅದರಲ್ಲಿ ಈ ಹದಿನೈದು ದಿವಸ ಈ ಪಿತೃಪಕ್ಷಗಳ ಕಾರ್ಯಕ್ರಮ ಇರುತ್ತೆ. ಆ ಪಿತೃಪಕ್ಷಗಳಲ್ಲಿ ಅವರ ಒಂದು ತಂದೆ ತಾಯಿ ಆಶೀರ್ವಾದ, ಆ ಪಿತೃದೇವತೆ ತಂದೆ ತಾಯಿ ಆಶೀರ್ವಾದ ಆ ಭಕ್ತಾದಿಗಳೆಲ್ಲ ಪಡಿತಾರೆ. ಅದಾದ ನಂತರನೇ ಅಮ್ಮನವರಿಗೆ ಶರದ್ ಋತುವಲ್ಲಿ ಆಶ್ವೀಜ ಮಾಸದಲ್ಲಿ ಆ ನವರಾತ್ರಿ ಕಾರ್ಯಕ್ರಮ ನಡೆಯುತ್ತೆ. ಆ ನಾ- ನವರಾತ್ರಿ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಆ ತಾಯಿಯ ದುರ್ಗಾದೇವಿ ಆರಾಧನೆ ಯಾರು ಮಾಡ್ತಾರೋ ಅವರ ಆ ದುರ್ಗಾಂ ದುರ್ಗತಿ ನಾಶಿನಿ ಅಂತ ಆ ದುರ್ಗಾದೇವಿ ಆರಾಧನೆ ಮಾಡಿದ್ರೆ ಅವರ ದುರ್ಗತಿಗಳೆಲ್ಲ ಆ ತಾಯಿ ದುರ್ಗಾದೇವಿ ನಾಶನ ಮಾಡ್ತಾಳೆ, ಸದ್ಗತಿಯನ್ನ ಆ ತಾಯಿ ಕಟಾಕ್ಷಿಸ್ತಾಳೆ ಅಮ್ಮನವರು.
ಸ್ವಾಮಿಗಳೇ, ಅದು ಟೈಮಿಂಗ್ ಅಭಿಷೇಕದ್ದೆಲ್ಲ ಟೈಮಿಂಗ್?
ಅಂದ್ರೆ ಬೆಳಗ್ಗೆ ಇಲ್ಲಿ ಅಮ್ಮನವ್ರಿಗೆ ಪಂಚಾಮೃತಾಭಿಷೇಕ ಪ್ರತಿನಿತ್ಯ ನಡೆಯುತ್ತೆ. ಉದಯತ್ ಪೂರ್ವ ಒಂಬತ್ತು ಮೂವತ್ತು ನಂತರ ಅಮ್ಮನವರಿಗೆ ದರ್ಶನ ಇರುತ್ತೆ. ಮಧ್ಯಾಹ್ನ ಒಂದು ಗಂಟೆವರೆಗೂ ದರ್ಶನ ಸೌಲಭ್ಯ ಇರುತ್ತೆ. ಮತ್ತೆ ರಾತ್ ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಮೂವತ್ತುವರೆಗೂ ಆ ಭಕ್ತಾದಿಗಳು ಬಂದು ತಾಯಿ ದರ್ಶನ ಪಡೆಯಬೇಕಾಗಿ ನಾವು ಭಕ್ತಾದಿಗಳಲ್ಲಿ ವಿನಂತಿಸ್ತಿದ್ದೇವೆ.
ಸ್ವಾಮಿಗಳೇ, ನವರಾತ್ರಿಗಳಲ್ಲೂ ಅದೇ ಟೈಮಿಂಗ್ ಸ್ವಾಮಿಗಳೇ, ಇಲ್ಲಾಂದ್ರೆ ಅಮಾವಾಸ್ಯೆಗೆ ಮಾತ್ರ?
ಇಲ್ಲ ಇಲ್ಲ, ನವರಾತ್ರಿಯಲ್ಲೂ ಪ- ಪ್ರತಿದಿನ ಒಂದೇ ರೀತಿ ಸಮಯ ಇರುತ್ತೆ ಅಮ್ಮನವ್ರ ದರ್ಶನಕ್ಕೆ.